ಸಮಸ್ತ ನಾಡಿನ ಜನತೆಗೆ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Ranjitha Shivanand. Welcome back to our YouTube channel.
ಹಬ್ಬ ಬೆಳಗ್ಗೆ ಎದ್ದ ತಕ್ಷಣ ಮನೆ ಕ್ಲೀನ್ ಮಾಡು ಅಂತ ನಮ್ಮಮ್ಮ ಹೇಳಿದ್ರೆ, ನಾನು ಗಾಡಿಗಳು ವಾಶ್ ಮಾಡ್ಸೋಣ ಅಂತ ವಾಶಿಗೆ ಬಂದ್ವಿ. ಆಮೇಲೆ ಮನೇಲಿ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಬಾವ ಇಬ್ಬರು ಗಾಡಿ ತೊಗೊಂಡು ಹೊರಟ್ರೆ, ನಮ್ಮ ಬಾವನ್ ಕೀ ಎಲ್ಲಿಡೋದು ಅಂತ ಕೂಡ ಗೊತ್ತಿಲ್ಲ. ನನ್ನ ತಮ್ಮನ ಕೇಳ್ತಾಯಿದ್ರು ಎಲ್ಲಿಡೋದು ಕೀ ಅಂತೇಳಿ, ಯಾಕಂದರೆ ಅವ್ರು ಫಸ್ಟ್ ಟೈಮ್ ಈ ಗಾಡಿ ಓಡಿಸ್ತಾ ಇರೋದು. ನೋಡೋಣ ಬನ್ನಿ, ಅವ್ರ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ, ಏನಂತ ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳೋಣ.
ಚೆನ್ನಾಗಿತ್ತು. ರೋಲರ್ ಕೋಸ್ಟರ್ ರೌಂಡ್ ಮಾಡಿದ್ದೀನಿ. ಬೆಸ್ಟ್ ಗಾಡಿ ಅಂತ ಇದೆಯಾ.
ನನಗೆ ಮನೆ ಒಳಗಡೆನೆ ತುಂಬ ಕೆಲಸ ಇರೋದ್ರಿಂದ ಇವತ್ತು ಆಯುಧ ಪೂಜೆಗೋಸ್ಕರ ನಾವು ಅಪ್ಪಾಜಿನೇ ಆಯುಧಗಳನ್ನೆಲ್ಲ ಈಚೆ ತೊಳ್ಕೊತಾ ಇದ್ರು. ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ತೊಳ್ಕೊಡ್ತಾ ಇಲ್ಲ, ಪ್ರತಿ ವರ್ಷ ನಾನೇ ತೊಳ್ಕೊಡ್ತಾ ಇದ್ದೆ ಎಲ್ಲದು. ನಮ್ಮ ಅಕ್ಕ ಗಾಡಿಗಳೆಲ್ಲ ವಾಶ್ ಆಗಿದೆ, ಕಾರ್ ತೊಗೊಬಾ ನಾನು ವಾಶಿಗೆ ತೊಗೊಂಡೋಗ್ತೀನಿ, ನೀವು ಗಾಡಿಗಳು ವಾಪಸ್ ತೊಗೊಂಡೋಗ್ರಿ ಅಂದರು. ಹಂಗಾಗಿ ಮನೆ ಕೆಲಸ ಅರ್ಧ ಬರ್ದಕ್ಕೆ ಬಿಟ್ಬಿಟ್ಟು ನಾನು ಹೊರಟೆ. ಗಾಡಿ ಎಲ್ಲ ತೊಗೊಂಬಂದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆಗೆ ಬಂದೆ. ಫೈನಲಿ ಪೂಜೆ ಎಲ್ಲ ಮುಗಿಸ್ದೆ. ಪೂಜೆ ಆದಾಗ ಈಗ ಕಾಣಿಸ್ತಾ ಇದೆ ನೋಡಿ. ಈ ವರ್ಷ ನಮ್ಮ ಮನೇಲಿ ಸ್ಪೆಷಲ್ ಪೂಜೆ ಏನಕ್ಕಪ್ಪ ಅಂತ ಹೇಳಿದ್ರೆ, ನನ್ನ ಮಗಳು ಇದ್ದಾಳೆ, ಅವಳಿಗಿದು ಫಸ್ಟ್ನೇ ವರ್ಷದ್ದು ಆಯುಧ ಪೂಜೆ, ಹಂಗಾಗಿ ಸ್ವಲ್ಪ ಸ್ಪೆಷಲ್ ಆಗಿದೆ. ನಮ್ಮ ಮನೇಲಿ ಫಸ್ಟು ಡೈರಿ ಪೂಜೆ ಮಾಡಬೇಕು, ಹಂಗಾಗಿ ಅಲ್ಲಿ ಪೂಜೆಗೆ ಹೋಗಿದ್ದೆ.
ಫೈನಲಿ ಡೈರಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೆ. ನನ್ನ ತಂಗಿ ಬಂದ್ಲು ಕರ್ಕೊಂಡು ಹೋಗೋಕೆ. ಮನೇಲಿ ಪೂಜೆ ಮಾಡಬೇಕು, ಬನ್ನಿ ಅಕ್ಕ ಟೈಮ್ ಆಗಿದೆ ಅಂತೇಳಿ.
ಮನೆಗೆ ಬಂದುಬಿಟ್ಟು ಎಲ್ಲ ಕಾರು ನಿಲ್ಲಿಸಿ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಮನೇಲಿ ಪ್ರತಿ ವರ್ಷವೂ ನಮ್ಮ ಅಕ್ಕ ಅವ್ರ ಕಾರು ಎಲ್ಲ ಕಾರು ಒಂದೇ ಹತ್ರ ನಿಲ್ಲಿಸಿ ಪೂಜೆ ಮಾಡೋ ಅಭ್ಯಾಸ. ಹಂಗಾಗಿ ಅವ್ರು ಪ್ರತಿ ವರ್ಷ ನಮ್ಮ ಮನೆಗೆ ಬರ್ತಾರೆ, ಅವ್ರ ಮನೇಲಿ ಹಬ್ಬ ಮುಗಿಸಿ ಅದಾದಮೇಲೆ ನಮ್ಮ ಮನೇಲಿ ನಾವು ಹಬ್ಬ ಮಾಡ್ತೀವಿ. ಎಲ್ಲರ ಕಾರು ಗಾಡಿ ಎಲ್ಲವುದು ನಿಲ್ಲಿಸಿ. ಸ್ಪೆಷಲ್ ಕಾರು ನನ್ನ ಮಗಳದು ಈ ವರ್ಷ. ಫೈನಲಿ ಮನೆ ಹತ್ರ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಮನೆ ಹತ್ರ ಫಸ್ಟು ಪೂಜೆ ಸ್ಟಾರ್ಟ್ ಆಗೋದು ಅಡಿಕೆ ಮಿಷಿನಿಂದ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಅಪ್ಪಾಜಿ ಅದನ್ನೇ ನಂಬಿರೋದು, ಅದೇ ನಮ್ಮ ಅಪ್ಪಾಜಿ ಕೈ ಹಿಡ್ದಿರೋದು. ಹಂಗಾಗಿ ಇವತ್ತು ನಾವು ಈಗಿದ್ದೀವಿ ಅಂದರೆ ಅದು ತುಂಬ ಕಾರಣ ಆಗುತ್ತೆ. ಫಸ್ಟ್ ಪೂಜೆ ಯಾವತ್ತಿದ್ರೂ ಅಡಿಕೆ ಮಿಷಿನಿಂದನೇ ನಾವು ಸ್ಟಾರ್ಟ್ ಮಾಡೋದು, ಪ್ರತಿ ವರ್ಷವೂ ಅಷ್ಟೇ.
ಕುಂಬಳಕಾಯಿ ಎಲ್ಲ ತರಿಸಿದ್ದೀರಾ? ಕರ್ಪೂರ ತಂದ?
ತಂಗಿ ಪೂಜೆ ಮಾಡ್ತಿದ್ರೆ ಅಕ್ಕ ಗಂಟೆ ಹೊಡಿತವ್ರೆ.
ನಿಮ್ಮ ಅಪ್ಪ ಬರಕಲ್ಲ?
ಹೋಗ್ತಾ ಇಲ್ಲ.
ಹಾಂ.
ಶಿವಗಾಕೋ.
ನಾನು ಪೂಜೆ ಎಲ್ಲ ಮಾಡಿದಾದ್ಮೇಲೆ ನಮ್ಮ ಅಪ್ಪಾಜಿ ಪೂಜೆ ಮಾಡ್ತಾಯಿದ್ರು. ಅವರು ಪೂಜೆ ಮುಗಿಸ್ಬಿಟ್ಟು ಬೂದ್ ಗುಂಬಳಕಾಯಿ ಹೊಡಿತಾಯಿದ್ರು. ಎಲ್ಲರೂ ಗೊತ್ತಿರೋ ಹಾಗೆ ಬೂದ್ ಗುಂಬಳಕಾಯಿ ಹೊಡೆಯೋದು ಎಲ್ಲರ ಮನೇಲೂ ಕಾಮನು. ನಮ್ಮ ಮನೇಲಿ 2 ಬೂದ್ ಗುಂಬಳಕಾಯಿ ಹೊಡಿತಾರೆ. ಫಸ್ಟು ಮಿಷಿನ್ಗೆ ಹೊಡಿತಾರೆ, ಅದಾದಮೇಲೆ ಕಾರಿಗೆ ಹೊಡಿತಾರೆ. ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ಬಾವ ನೋಡಿ ಫಸ್ಟು ಅವ್ರ ಮಗಳು ವಾಹನಕ್ಕೆ ನಿಂಬೆಹಣ್ಣು ಉಡಿಸ್ತಾ ಇದ್ದಾರೆ. ಏನೂ ಆಗಬಾರ್ದು, ನನ್ನ ಮಗಳು ಎಲ್ಲೂ ಬೀಳಬಾರ್ದು ಅಂತ ಹೇಳಿ. ಹೊಡಿಯೋಕ್ಕಾಗಿಲ್ಲ, ಆದರೂ ಕಷ್ಟಪಟ್ಟು ಹೊಡೆದೇ ಬಿಟ್ರು ಫೈನಲಿ. ಈ ವರ್ಷದ ಸ್ಪೆಷಲ್ ವಾಹನ ನನ್ನ ಮಗಳದು ಫಸ್ಟು ಅದು ಮೂವ್ ಆಯಿತು. ಎಲ್ಲರೂ ತುಂಬ ಖುಷಿ ಪಡ್ತಾಯಿದ್ರು, ನನ್ನ ಮಗಳು ಕೂಡ ತುಂಬ ಖುಷಿ ಪಡ್ತಾಯಿದ್ರು. ಹೆಣ್ಮಕ್ಳಿಗೆ ತುಂಬ ಮುಖ್ಯವಾದದ್ದು ಅರ್ಶಿನ, ಕುಂಕುಮ, ಅಕ್ಷತೆ, ಹೂವು, ಬಳೆ. ಇದ್ಯಾವುದೂ ಇಲ್ಲದೆ ಹಬ್ಬ ಕಂಪ್ಲೀಟ್ ಆಗಲ್ಲ, ಇನ್ಕಂಪ್ಲೀಟ್ ಆಗಿರುತ್ತೆ. ಸೊ ಹಂಗಾಗಿ ಫಸ್ಟು ಇದೆಲ್ಲ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಫುಲ್ಲು ಜೋರು ಮಳೆ ಸ್ಟಾರ್ಟ್ ಆಯಿತು. ಗಾಡಿಗಳು ಕಾರ್ಗಳು ಯಾವುದು ಮೂವ್ ಮಾಡೋಕ್ಕಾಗಿಲ್ಲ, ಹಂಗೆ ನಿಂತಿತ್ತು ಪೂಜೆ ಆದಮೇಲೆ. ಅದೇ ಗ್ಯಾಪಲ್ಲಿ ನಮ್ಮ ಮನೇಲಿ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ರು, ಹರಟೆ ಹೊಡ್ಕೊಂಡು ಇನ್ನೇನು ಮಾಡೋದು ಅಂತೇಳಿ. ಆ ಮನೆಯವರೆಲ್ಲ ಈ ಮನೆ ಹತ್ರ ಬಂದಿದ್ರು, ಮಳೆ ಬರ್ತಿದೆ ಹೋಗೋಕ್ಕಾಗಲ್ಲ ಅಂತ ಮಾತಾಡ್ಕೊಂಡು ಕೂತಿದ್ರು. ಮಳೆ ಬಂದು ನಿಂತೋದ್ಮೇಲೆ ಫಸ್ಟ್ ನಾನು, ನಮ್ಮ ಬಾವ, ನಮ್ಮ ಅಪ್ಪಾಜಿ ಗಾಡಿಗಳನ್ನ ಮೂವ್ ಮಾಡಿದ್ವಿ. ಗಾಡಿಗಳೆಲ್ಲ ಮೂವ್ ಮಾಡಿದಾದ್ಮೇಲೆ ಕಾರ್ ಮೂವ್ ಮಾಡಕ್ಕೆ ಬಂದ್ವಿ. ನಾನು, ನಮ್ಮ ಅಕ್ಕ, ನಮ್ಮ ಬಾವ. ನಮ್ಮ ಅಕ್ಕ ಅವಳ ಕಾರ್ನ, ನಾನು ನನ್ನ ಕಾರ್ನ, ನಮ್ಮ ಬಾವ ಅವ್ರ ಕಾರ್ನ ಮೂವ್ ಮಾಡಿದ್ದು. ಆರ್ಡರ್ ವೈಸಾಗಿ ಎಷ್ಟು ಕ್ಲೀನಾಗಿ ಸ್ಟಾರ್ಟ್ ಮಾಡಿದೀವಿ ನೋಡಿ ನೀವೇನೆ.
Pins and needles on my skin. Yeah, I'm
ಈ ವರ್ಷದ ಆಯುಧ ಪೂಜೆ ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಸ್ಪೆಷಲು. ಏನಕ್ಕಪ್ಪ ಅಂತ ಹೇಳಿದ್ರೆ ನನ್ನ ಮಗಳು ಮನೇಲಿರೋ ಕಾರಣ ಅವಳಿಗಿದು ಫಸ್ಟ್ನೇ ವರ್ಷದ ಆಯುಧ ಪೂಜೆ. ಹಂಗಾಗಿ ನಮ್ಮ ಮನೆಗೆ ಎಲ್ರಿಗೂ ಇದು ತುಂಬಾ ಸ್ಪೆಷಲ್ ಆಗಿತ್ತು. ಹಬ್ಬ ಕಂಪ್ಲೀಟ್ ಆಗೋದು ಊಟ ಎಲ್ಲ ಆದಮೇಲೆ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ನಾವಂತೂ ಒಳ್ಳೆ ಬ್ಯಾಟಿಂಗ್ ಮಾಡಿದ್ವಿ. ಊಟ ಎಲ್ಲ ಆದಮೇಲೆ ನಮ್ಮ ಅಪ್ಪಾಜಿ ಪಕ್ಕದೂರಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ, ನಮ್ಮೂರವ್ರದ್ದೇ ಪೂಜೆ ಇತ್ತು, ಹೋಗ್ಬಿಟ್ಟು ಬನ್ನಿ ಕರೆದಿದ್ದಾರೆ ಅಂತ ಹೇಳಿದ್ರು. ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದರೆ ನನ್ನ ಫ್ರೆಂಡ್ ಸಿಕ್ದ, ಅವ್ನ್ದು ಅದೇ ಊರು. ಅವನ್ನ ಮಾತಾಡ್ಸ್ಕೊಂಡು ಈ ಕಡೆ ನೋಡಿದ್ರೆ ನನ್ನ ಫ್ರೆಂಡ್ ಸಿಕ್ಕಿದ್ರು. ಅವ್ರಿಗೊಂದು ಆಯ್ ಹೇಳ್ಬಿಟ್ಟು ಪೂಜೆಗೆ ಹೊರಟೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಇವತ್ತಿನ ದಿನ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಶುಭರಾತ್ರಿ, ಗುಡ್ ನೈಟ್.